ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವೊಂದು ಕನ್ನಡ ಪದಗಳನ್ನ ಹೇಗೆ ಓದೋದು, ಬರೆಯೋದು ಅಂತ ತಿಳ್ಕೊಳ್ಳೋಣ. ಆಕರ್ಷಣೆ, ಆ ಕ ಅರ್ಕಾವತ್ನ ಅಕ್ಷರ ಆದಮೇಲೆ ಬರಿಬೇಕು, ಹಾಗಾಗಿ ಅಕ್ಷರ ಆದಮೇಲೆ ಅರ್ಕಾವತ್ತು. ಆಕರ್ಷಣೆ, ಆಕರ್ಷಣೆ. ನೆಕ್ಸ್ಟ್ ವರ್ಡ್ ಅತ್ಯಂತ. ಆ ತಾಗೆ ಯಾವತ್ತು ಅನುಸ್ವಾರ ತ, ಅತ್ಯಂತ. ಇಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ. ಬೇರೆ ಕಡೆ ಅಂದರೆ ಇನ್ನು ಮತ್ತಷ್ಟು ಬೇರೆ ಪದಗಳಲ್ಲಿ ಮ ಸೌಂಡ್ ಬರುತ್ತೆ. ಅದು ಯಾಕೆ ಆ ಥರ ಮ ಸೌಂಡು ಕೆಲವೊಂದರಲ್ಲಿ ನ ಸೌಂಡ್ ಬರುತ್ತೆ ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಅದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ವರ್ಡ್ ಆಕರ್ಷಿತ. ಆ ಕ ಶಿ ತ, ಆಕರ್ಷಿತ. ಅರ್ಕವತ್ನ ಫಸ್ಟ್ ಪ್ರೊನೌನ್ಸ್ ಮಾಡಿ ಆಮೇಲೆ ಹಿಂದಿನ ಲೆಟರ್ನ ಪ್ರೊನೌನ್ಸ್ ಮಾಡಬೇಕು. ನೆಕ್ಸ್ಟ್ ವರ್ಡ್ ವಸ್ತ್ರ. ವಾ ಬರ್ದು ಸಾ ಬರ್ದು ವಸ್ತ್ರ, ತಾ ಒತ್ತಕ್ಷರ ಹಾಗೆ ರಾ ಒತ್ತಕ್ಷರ, ವಸ್ತ್ರ. ನೆಕ್ಸ್ಟ್ ವರ್ಡ್ ಸತ್ಯಾನ್ವೇಷಣೆ. ಹೇಗೆ ಬರೆಯೋದು ನೋಡಿ. ಸಾ ಸತ್ಯ, ದೀರ್ಘ ಎಳ್ದಿರೋದ್ರಿಂದ ದೀರ್ಘಾಕ್ಷರ ಬರೀಬೇಕು. ಸತ್ಯ ಯಾವ ಒತ್ತಕ್ಷರ, ನ್ವೇ, ನೇಗೆ ವಾ ಒತ್ತಕ್ಷರ ಹಾಗೆ ದೀರ್ಘ. ಸತ್ಯಾನ್ವೇಷಣೆ, ಶ ನೆ, ಸತ್ಯಾನ್ವೇಷಣೆ. ಇಲ್ಲಿ ನೇ ಬರೆಯೋ ಹಾಗಿಲ್ಲ, ಅದು ಸತ್ಯಾನ್ವೇಷಣೆ ಆಗಲ್ಲ, ಸತ್ಯಾನ್ವೇಷಣೆ ಆಗಿರೋದ್ರಿಂದ ನಾ ಅಥವಾ ನೇನೆ ಬರಿಬೇಕು. ನೆಕ್ಸ್ಟ್ ವರ್ಡ್ ಅಷ್ಟಲಕ್ಷ್ಮಿ. ಆ ಷ್ಟ, ಶಾಗೆ ಟ ಒತ್ತಕ್ಷರ, ಲ ಕ್ಷ್ಮಿ, ಕಿ ಅಕ್ಷರ ಬರೆದು ಅದಕ್ಕೆ ಶಾ ಒತ್ತಕ್ಷರ ಕೊಟ್ಟು ನೆಕ್ಸ್ಟ್ ಮಾ ಒತ್ತಕ್ಷರ, ಅಷ್ಟಲಕ್ಷ್ಮಿ. ನೆಕ್ಸ್ಟ್ ವರ್ಡ್ ಪ್ರಕೃತಿ. ಪಾ ಬರೆದು ರಾ ಒತ್ತಕ್ಷರ ಪ್ರ, ಕಾಗೆ ರು ಒತ್ತಕ್ಷರ ಅಂದರೆ ಒಟ್ಟರಸುಳಿ. ನೆಕ್ಸ್ಟ್ ತಿ, ತಾಗುಡಿಸು ತಿ, ಪ್ರಕೃತಿ. ನೆಕ್ಸ್ಟ್ ವರ್ಡ್ ಸಂಸ್ಕೃತಿ. ಸಾ ಅನುಸ್ವಾರ, ಪುನಃ ಸಾ ಬರೆದು ಕಾ ಒತ್ತಕ್ಷರ ಹಾಗೆ ಒಟ್ರಸುಳಿ, ತಾಗುಡಿಸು ತಿ, ಸಂಸ್ಕೃತಿ. ನೀವು ಪ್ರೊನೌನ್ಸ್ ಮಾಡುವಾಗ ಸೌಂಡ್ಸ್ ಬರುತ್ತಲ್ಲ, ಆ ಸೌಂಡ್ಸ್ಗೆ ತಕ್ಕ ಹಾಗೆ ಬರಿತಾ ಹೋಗಬೇಕು. ನೆಕ್ಸ್ಟ್ ವರ್ಡ್ ಸಾಕ್ಷರತೆ. ಸಾ, ಸಾನ ದೀರ್ಘವಾಗಿ ಹೇಳಿರೋದ್ರಿಂದ ಸಾನ ಇಳಿದಿಸ್ಬೇಕು, ಕ್ಷ ಬರಿಬೇಕು. ನೆಕ್ಸ್ಟ್ ಸಾಕ್ಷ ರ ತೆ, ತಾಯಿತ್ವ ತೆ, ಸಾಕ್ಷರತೆ. ನೆಕ್ಸ್ಟ್ ವರ್ಡ್ ಬ್ರಹ್ಮಾಸ್ತ್ರ. ಬ್ರಾ, ಬಾಗೆ ರಾ ಒತ್ತಕ್ಷರ, ಹಾ ಬರ್ದು ಮಾ ಒತ್ತಕ್ಷರ, ಸಾ ಬರ್ದು ತಾ ಒತ್ತಕ್ಷರ, ರಾ ಒತ್ತಕ್ಷರ, ಬ್ರಹ್ಮಾಸ್ತ್ರ. ನೆಕ್ಸ್ಟ್ ವರ್ಡ್ ಕಟ್ಟೆಚ್ಚರ. ಕ ಟೇ, ಟೇಗೆ ಟಾ ಒತ್ತಕ್ಷರ. ಇಲ್ಲಿ ಕಟ್ಟೆ ಅಂತ ಒತ್ತಿ ಹೇಳೋದ್ರಿಂದ ಇಲ್ಲಿ ಟಾ ಒತ್ತಕ್ಷರ ಬರಿಬೇಕು. ಕಟೆ ಅಂತ ನಾವು ಪ್ರೊನೌನ್ಸ್ ಮಾಡ್ತಾ ಇಲ್ಲ, ಕಟ್ಟೆ ಅಂತ ಹೇಳ್ತಾ ಇದೀವಿ. ಹಾಗಾಗಿ ಒತ್ತಿ ಹೇಳಿದಾಗ ಟಾ ಅದಕ್ಕೆ ಯಾವ ಅಕ್ಷರ ಒತ್ತಕ್ಷರ ಬರುತ್ತೋ ಅದನ್ನು ಬರಿಬೇಕು. ನೆಕ್ಸ್ಟ್ ಚ, ಇಲ್ಲೂ ಕೂಡ ಒತ್ತಿ ಹೇಳ್ತೀವಿ, ಹಾಗಾಗಿ ಚಾಗೆ ಚ ಒತ್ತಕ್ಷರ, ರ, ಕಟ್ಟೆಚ್ಚರ. ನೆಕ್ಸ್ಟ್ ವರ್ಡ್ ಸಂಕಲ್ಪ. ಸಾ ಅನುಸ್ವಾರ ಕ ಲ್ಪ, ಲಾಗೆ ಪಾ ಒತ್ತಕ್ಷರ ಕೊಟ್ಟರೆ ಪಾ ಅನ್ನೋ ಸೌಂಡ್ ಬರುತ್ತೆ, ಹಾಗಾಗಿ ಸಂಕಲ್ಪ. ನೆಕ್ಸ್ಟ್ ವರ್ಡ್ ಅಷ್ಟೋತ್ತರ. ಆ ಷ್ಟೋ, ಶೋಗೆ ಟಾ ಒತ್ತಕ್ಷರ, ಅಷ್ಟೋತ್ತರ. ದೀರ್ಘವಾಗಿ ಹೇಳೋದ್ರಿಂದ ದೀರ್ಘ ಕೊಡಬೇಕು. ಮತ್ತು ತ, ತಾಗೆ ತಾ ಒತ್ತಕ್ಷರ, ರ, ಅಷ್ಟೋತ್ತರ. ನೆಕ್ಸ್ಟ್ ಅತ್ಯದ್ಭುತ. ಆ ತ್ಯ, ತಾಗೆ ಯಾವ ಒತ್ತಕ್ಷರ, ಬು, ದೂಗೆ ಮಹಾಪ್ರಾಣ ಭಾ ಒತ್ತಕ್ಷರ, ತ, ಅತ್ಯದ್ಭುತ. ನೆಕ್ಸ್ಟ್ ವರ್ಡ್ ಸಂಕಲ್ಪ. ನೆಕ್ಸ್ಟ್ ವರ್ಡ್ ಶಸ್ತ್ರಾಸ್ತ್ರ. ಶ ಸಾಗೆ ತಾ ಒತ್ತಕ್ಷರ ಹಾಗೆ ರಾ ಒತ್ತಕ್ಷರ, ಶಸ್ತ್ರ ಆಯಿತು. ಸ್ತ್ರ, ಸಾಗೆ ತಾ ಒತ್ತಕ್ಷರ, ರಾ ಒತ್ತಕ್ಷರ. ಇಲ್ಲಿ ದೀರ್ಘವಾಗಿ ಹೇಳ್ತೀವಿ ಶಸ್ತ್ರ ಅಂತ, ಹಾಗಾಗಿ ಸಾನ ಇಳಗಿಸ್ಬೇಕು. ಇಲ್ಲಿ ಶಸ್ತ್ರಾಸ್ತ್ರ ಅಷ್ಟೇ. ಸೊ ಹಾಗಾಗಿ ಇಲ್ಲಿ ಇಳಗಿಸುವಷ್ಟಿಲ್ಲ, ಶಸ್ತ್ರಾಸ್ತ್ರ ಆಯ್ತಲ್ವಾ. ನೆಕ್ಸ್ಟ್ ವರ್ಡ್ ವಿಸ್ಮಯ. ವಿ ಸಾ ಸಾಗೆ ಮಾವತ್ತು, ವಿಸ್ಮ ಆಯಿತು. ನೆಕ್ಸ್ಟ್ ವಿಸ್ಮಯ. ವಿಲಕ್ಷಣ. ವಿ ಲ ಕ್ಷ ನ, ವಿಲಕ್ಷಣ. ಇಲ್ಲಿ ನಾ ಜಾಗದಲ್ಲಿ ನಾ ಬರೆಯೋ ಹಾಗಿಲ್ಲ, ವಿಲಕ್ಷಣ ಆಗೋಗುತ್ತೆ, ಅದು ಅರ್ಥ ಇಲ್ಲ, ಹಾಗಾಗಿ ವಿಲಕ್ಷಣ ಅಂತಾನೆ ಬರಿಬೇಕು. ನೆಕ್ಸ್ಟ್ ವರ್ಡ್ ಕೃತ್ಯ. ಕ ಒಟ್ರ ಸುಳ್ಳಿ ಕೃ, ತಾಗೆ ತ್ಯ, ಯಾವ ಒತ್ತಕ್ಷರ, ಕೃತ್ಯ. ನೆಕ್ಸ್ಟ್ ಕೃದಾಂತ. ಕ ಒಟ್ರ ಸುಳ್ಳಿ ಕೃ, the ಇಲ್ಲಿ the, ಕೃದಾನ್ ಅಂತ ಬರುತ್ತೆ ಸೌಂಡ್, ಹಾಗಾಗಿ ಅನುಸ್ವಾರ ತ, ಕೃದಾಂತ. ನೆಕ್ಸ್ಟ್ ವರ್ಡ್ ಘರ್ಜನೆ. ಘ ಅಂತ ಹೇಳ್ತೀವಿ, ಹಾಗಾಗಿ ಮಹಾಪ್ರಾಣ ಘ ಬರಿಬೇಕು. ಇಲ್ಲಿ ಅಲ್ಪ ಪ್ರಾಣ ಗ ಬರೆಯೋ ಹಾಗಿಲ್ಲ. ಘರ್ಜನೆ ಅರ್ಕಾವತ್ತು ಜ ನೆ, ನಾಯಿತ್ವ ನೆ, ಘರ್ಜನೆ. ನೆಕ್ಸ್ಟ್ ವರ್ಡ್ ಕೌಸಲ್ಯ. ಕ ಔತ್ವ ಕೌ, ಸ ಲಾಗೆ ಯಾವತ್ತಕ್ಷರ, ಕೌಸಲ್ಯ. ಇದಿಷ್ಟು ಕನ್ನಡದ ಕಷ್ಟ ಪದಗಳನ್ನು ಹೇಗೆ ಓದೋದು ಅಂತ ತಿಳ್ಕೊಂಡ್ವಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ.